ಬಣ್ಣದ ಕಣ್ಣುಗಳ ಬೆಕ್ಕಿ. ಒಂದು ಪುಟ್ಟ ಹಳ್ಳಿಯ ಕರಿಯ ಕಡೆಯ ಕಾಡಿನಲ್ಲಿ ಕಾವೇರಿ ಎಂಬ ಹೆಸರಿನ ವೃದ್ಧ ಮಹಿಳೆ ವಾಸಿಸುತ್ತಿದ್ದಳು. ಅವಳು ತಮ್ಮ ಹೆಣ್ಣು ಮಗುವಿನ ಮದುವೆಯಾದ ಮೇಲೆ ಏಕಾಂಗಿಯಾಗಿ ಬದುಕುತ್ತಿದ್ದಳು. ಅವಳ ಮನೆ ತುಂಬಾ ಗಡಿಬಿಡಿಯಾಗಿದ್ದು ಒಬ್ಬ ಮಾತ್ರ ಒಡನಾಡಿ ಇದ್ದಳು, ಒಂದು ಬೆಕ್ಕಿ. ಆದರೆ ಈ ಬೆಕ್ಕಿ ಇತರೆ ಬೆಕ್ಕಿಗಳಿಂದ ತುಂಬಾ ವಿಭಿನ್ನವಾಗಿದ್ದು ಅದರ ಒಂದು ಕಣ್ಣು ನೀಲಿ, ಇನ್ನೊಂದು ಹಸಿರಾಗಿತ್ತು. ಈ ಬೆಕ್ಕಿಗೆ ಹೆಸರಿತ್ತು, ಮಿಂಟು. ಮಿಂಟು ಮತ್ತು ಮಾಯಾಜಾಲದ ದ್ವಾರ. ಒಂದು ರಾತ್ರಿ ತೀವ್ರ ಗಾಳಿಯಲ್ಲಿ ಮನೆಯ ಬಾಗಿಲು ತಾನಾಗಿ ತೆರೆದಿತು. ಮಿಂಟು ಬೆಕ್ಕಿ ಹೊರಗೆ ಓಡಿದಳು. ಕಾವೇರಿ ಹಿಂದೆ ಹೋಗಿ ನೋಡಿದಳು, ಬೆಕ್ಕಿ ನಾಪತ್ತೆ. ಆದರೆ ಅಚ್ಚರಿಯೆಂದರೆ ಬೆಕ್ಕಿಯ ತಲೆ ಜಾಗದಲ್ಲಿ ಮಂಜಿನೊಳಗೆ ಒಂದು ಬಳ್ಳಿಯಂತೆ ಬೆಳಕಿನ ದಾರಿ ಬೆಳಗುತ್ತಿದ್ದುದೇನೋ? ಅದು ಮಾಯಾಜಾಲದ ದ್ವಾರ. ತಕ್ಷಣವೇ ಕಾವೇರಿ ಬೆನ್ನಹತ್ತಿದಳು ಹೊಸ ಜಗತ್ತಿಗೆ. ಅವನನ್ ರಾಜ್ಯದ ಮಾಯೆ. ಅವಳು ತಲುಪಿದ ಜಾಗ ಅವನನ್ ರಾಜ್ಯ. ಇಲ್ಲಿ ಬೆಕ್ಕಿಗಳು ಮಾತನಾಡುತ್ತವೆ, ಮರಗಳು ಹಾಡುತ್ತವೆ ಮತ್ತು ಹಕ್ಕಿಗಳು ಭವಿಷ್ಯ ಹೇಳುತ್ತವೆ. ಆದರೆ ಈ ರಾಜ್ಯದೊಳಗೆ ಕತ್ತಲೆ ಒಂದು ಅಡಗಿದ್ದಿತು. ಮಾಯಾಜಾಲದ ಮಾಂತ್ರಿಕನು ದೃಶ್ಯಮಾಯ ಮಿಂಟುವನ್ನು ತನ್ನ ಒಡಲಿವಡಾಗಿಸಿಕೊಳ್ಳಲು ಬಯಸುತ್ತಿದ್ದನು. ಮಿಂಟುವಿನ ರಹಸ್ಯ. ಕಾವೇರಿ ಬಹುಶಕ್ತಿಶಾಲಿ ಮರದಿಂದ ಮಾಡಿದ ಸತ್ಯದ ದರ್ಪಣ ನೋಡಿ ಆಶ್ಚರ್ಯಚಕಿತರಾದಳು. ಮಿಂಟು ಸಾಮಾನ್ಯ ಬೆಕ್ಕಿಯಲ್ಲ, ಆಕೆ ಒಂದು ಮಾಯಾಜಾಲದ ರಾಣಿಯ ಪುನರ್ಜನ್ಮ. ಮಾಂತ್ರಿಕ ದೃಶ್ಯಮಾಯ ಅವಳ ಶಕ್ತಿ ಪಡೆಯಲು ಅವಳನ್ನು ಬಂಧಿಸಿದ್ದನು. ಬೆಕ್ಕಿಗಳ ಸೇನೆ. ಕಾವೇರಿ ಬೆಕ್ಕಿಗಳ ಪಟ್ಟಣಕ್ಕೆ ಹೋಗಿ ಮಿಂಟುವಿನ ಬಗ್ಗೆ ಹೇಳಿದಳು. ಎಲ್ಲಾ ಬೆಕ್ಕಿಗಳು ಒಗ್ಗೂಡಿದವು. ನುರಿತ ಯೋಧ ಬೆಕ್ಕಿ ರಾಮಿ, ಸಾಹಸಿ ಬೆಕ್ಕಿ ಜಿಕು, ಪಟುಬುದ್ಧಿವಂತ ವಿನೀಲ್ ಎಲ್ಲರೂ ಸೇನೆಯನ್ನು ರೂಪಿಸಿದರು. ದೃಶ್ಯಮಾಯ ವಾಮನಗಡಿ. ಸಾಹಸಮಯ ಪ್ರಯಾಣ. ಪರ್ವತಗಳ ಮೂಲಕ ಮಾಯಾಕಾಡುಗಳಲ್ಲಿ ಹಾದು ಬೆಕ್ಕಿಗಳ ಸೇನೆ ದೃಶ್ಯಮಾಯ ವಾಮನಗಡಿಗೆ ತಲುಪಿತು. ಲೋಟಸ್ ಸರೋವರದಲ್ಲಿ ನಡೆದೊಂದು ಯುದ್ಧದಲ್ಲಿ ಮಿಂಟು ತನ್ನ ಶಕ್ತಿ ಮೆರೆದಳು. ಕಣ್ಣುಗಳಿಂದ ಬೆಳಕು ಹೊರಗೋಗಿ ಎಲ್ಲಾ ಕತ್ತಲೆಯನ್ನು ನುಂಗಿತು. ಮಿಂಟು ಮತ್ತೊಮ್ಮೆ ಮನುಷ್ಯಳಾಗಿ. ದೃಶ್ಯಮಾಯನ ಶಕ್ತಿಯ ಮೂಲವಿದ್ದ ನಗ್ನ ಚಂದ್ರಕಲೆಯನ್ನು ಮುರಿದಾಗ ಮಿಂಟು ತನ್ನ ಮೂಲ ರೂಪವನ್ನು ಹಿಂದಿರುಗಿಸಿದಳು. ಅವಳು ಕಾವೇರಿಯ ಮಗಳು ಚೈತ್ರ. ಎಷ್ಟು ವರ್ಷಗಳ ಮೆರವಣಿಗೆಯ ನಂತರ ತಾಯಿಯೊಂದಿಗೆ ಮನುಷ್ಯ ರೂಪದಲ್ಲಿ ಮತ್ತೆ ಸೇರುವ ಕ್ಷಣ. ಅವನನ್ ರಾಜ್ಯದಲ್ಲಿ ಹೊಸ ಬೆಳಕು. ಮಿಂಟು ಚೈತ್ರ ಮನುಷ್ಯಳಾಗಿ ಉಳಿದರೂ ಅವಳ ಒಂದು ಕಣ್ಣು ಹಸಿರು, ಇನ್ನೊಂದು ನೀಲಿಯೇ ಉಳಿದವು. ಅವಳ ಸಾಂದ್ರ ಪ್ರೀತಿ, ಸಾಹಸ ಹಾಗೂ ಶಕ್ತಿಯಿಂದ ಅವನನ್ ರಾಜ್ಯದಲ್ಲಿ ಶಾಂತಿ ಹಬ್ಬಿತು. ಕಾವೇರಿ ಮರಳಿ ತನ್ನ ಮಗಳೊಂದಿಗೆ ಹಳ್ಳಿಗೆ ಬಂದಳು. ಆದರೆ ಮಿಂಟು ಇನ್ನೂ ರಾತ್ರಿ ಅವಳ ಹಳೆಯ ಬೆಕ್ಕಿಯ ರೂಪದಲ್ಲಿ ಮನೆಯ ಸುತ್ತ ಹಾರಾಡುತ್ತಿದ್ದಳು. ಹೌದು, ಅವಳು ಈಗ ಎರಡು ರೂಪಗಳಲ್ಲಿದ್ದಳು.